So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಹೂ ಅಂತೀಯ ನಾವು ಹೂ ಹೂ ಅಂತೀಯ ಅಂತ ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ಟಾಸ್ಕ್ ರಿಲೇಟೆಡ್ ಇರುವಂಥ ಪ್ರೋಮೋ. ಸೊ ಇದರಲ್ಲಿ ತುಂಬ ವಿಷಯಗಳಿದೆ, ಅದನ್ನು ಒಂದೊಂದಾಗಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಪ್ರತಿ ವಾಹಿನಿಯು ತಮ್ಮ ಎದುರಾಳಿ ವಾಹಿನಿಗೆ ಐಶ್ವರ್ಯ ಅವರೇ 3 ಹಾಗಲಕಾಯಿ ತಿನ್ಬೇಕು, ಸವಾಲುಗಳನ್ನು ನೀಡಬೇಕು.
ಚಾಲೆಂಜ್.
ಗೌತಮಿ ಅವ್ರಿಗೆ 2 ಶಾರ್ಟು ಮೆಣಸಿನಕಾಯಿ ತಿನ್ನೋದು.
ಅಬ್ಬಾ ಕಷ್ಟ ಗುರು.
ಶಿಶಿರ್ ಅವ್ರಿಗೆ ಪ್ಲಾಂಕ್ ಮಾಡಬೇಕು, ರಜತ್ ಅವ್ರನ್ನ ಬೆನ್ಮೇಲೆ ನಿಲ್ಸಿ.
ಲಾಂಗ್ ಹಾಂ
ಡಿಸ್ಲೋಕೇಟ್ ಆಗಿದೆ. ಮುಚ್ಕೊಂಡು ಕುತ್ಕೋಬೇಕು.
ತ್ರಿವಿಕ್ರಮ್ ಗರಂ
ಇಲ್ಲಿ ಟ್ರಿಮ್ಮರ್ ಇದೆ, ರಜತ್ ಅವ್ರ ತಲೆ ಬೋಡ್ಸ್ಕೋಬೇಕು ಅಂತ ಅವ್ರಿಗೆ ಸವಾಲ್ ಕೊಡ್ತೀನಿ. ಓಕೆ.
ಸೂಪರ್ ಗುರು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಆ್ಯಕ್ಚುಲಿ ಚೈತ್ರ ಇರಿಟೇಟಿಂಗ್ ಗುರು, ಆ ಮಾತುಗಳು ಅಷ್ಟು ಮಟ್ಟಕ್ಕೆ ಜೋರಾಗಿ ಕೇಳೋಕ್ಕೆ ರೆಡಿ ಇರಲ್ಲ, ಆ ಲೆವೆಲ್ಗೆ ಆಡ್ತಾರೋ ರೀತಿ ಕಾಣಿಸಿದೆ. ಕೆಲವು ವರ್ಡ್ಗಳು ಕೂಡ ಬಂದಿರೋ ಹಂಗೆ ಕಾಣಿಸಿದೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಈ ಟಾಸ್ಕ್ ಏನಿದೆ ಪ್ರೀವಿಯಸ್ ಸೀಸನ್ ಕೂಡ ಇತ್ತು, ತುಂಬ ಸೀಸನ್ ಇದು ಬಂದಿದೆ. ಆ್ಯಂಡ್ ಇಲ್ಲಿ ಎಸ್ ಆರ್ ನೋ ಅಂತ ಇರುವಂಥ ಬೋರ್ಡ್ನ ನೀವು ನೋಡ್ತಿದ್ದೀರ ಸ್ಕ್ರೀನ್ ಮೇಲೆ, ಅಂದರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಒಂದು ಆಪೋಸಿಟ್ ಟೀಮ್ ಅವರು ಬರ್ತಾರೆ, ಬಂದು ನಮಗೆ ಒಂದು ಚಾಲೆಂಜ್ ಕೊಡ್ತಾರೆ, ನಾವು ಅದನ್ನು ಅಕ್ಸೆಪ್ಟ್ ಮಾಡಿದ್ರೆ ನಮಗೆ ಪಾಯಿಂಟ್ ಬರುತ್ತೆ, ಇಲ್ಲಾಂದರೆ ಪಾಯಿಂಟ್ ಹೋಗುತ್ತೆ. ಸೊ ಇದೇ ಇರುವಂಥದ್ದು. ಆ್ಯಂಡ್ ಜೊತೆಗೆ ಇಲ್ಲಿ ಕೆಲವೊಂದು ಇದೆಲ್ಲ ಇಟ್ಟಿದ್ದಾರೆ. ಸೊ ಅದೇ ಅಷ್ಟಕ್ಕೆ ಚಾಲೆಂಜ್ ಮುಗಿಯಲ್ಲ, ಇಲ್ಲಿ ಬೇರೆ ಚಾಲೆಂಜ್ಗಳು ಕೂಡ ಇದೆ. ಅದನ್ನು ನಾನು ಪ್ರೋಮೋದಲ್ಲಿ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಇನ್ನೊಂದು ಸಲ. ಆ್ಯಂಡ್ ಜೊತೆಗೆ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತದೆ, ಹಾಗಲಕಾಯಿ ಇದೆ, ಜೊತೆಗೆ ಟ್ರಿಮ್ಮರ್ ಇದೆ, ಇದ್ರ ಜೊತೆಗೆ ಮೆಣಸಿಕಾಯಿ ಇರುವಂಥದ್ದು. ಇದು ಸಿಕ್ಕಾಪಟ್ಟೆ ಕಷ್ಟ ಗುರು, ಕೈ ಬೇಕಾದ್ರೂ ತಿಂದ್ಬಿಡ್ಬೋದೇನೋ, ಬಟ್ ಈ ಮೆಣಸಿಕಾಯಿ ಎಲ್ಲ ಭಯಂಕರ ಹುರಿ ಗುರು. ಇದಾದಮೇಲೆ ಸ್ಪ್ರೇಗಳಿದೆ, ಯಾವ್ಯಾವ ಸ್ಪ್ರೇ ಏನು ಅಂತ ಗೊತ್ತಿಲ್ಲ, ಅದನ್ನು ಹೇಗೆ ಯೂಸ್ ಮಾಡ್ತಾರೆ ಅಂತಲೂ ಕೂಡ ಗೊತ್ತಿಲ್ಲ, ನೋಡೋಣ. ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ವೈಟ್ ಆ್ಯಂಡ್ ಬ್ಲೂ ಅಲ್ಲಿ ಏನೋ ಒಂದಿದೆ, ಅದೇನು ಕತೆ ಅಂತ ನಂಗೆ ಗೊತ್ತಿಲ್ಲ. ನೀವೇ ನಿಮ್ಗೇನೋ ಐಡಿಯಾ ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ಆ್ಯಂಡ್ ಇಲ್ಲಿ ಎಲ್ಲ ಸ್ಪರ್ಧಿಗಳು ಕೂತಿದ್ದಾರೆ. ಎಲ್ಲರಿಗೂ ಕೂಡ ಕ್ಯೂರಿಯಾಸಿಟಿ ಏನಪ್ಪ ಅಂದರೆ ಏನು ಚಾಲೆಂಜ್ ತಗೊಬರ್ತಾರೆ, ಏನು ಕೊಡ್ತಾರೆ ನಮಗೆ, ಏನು ಆಗ್ಬೋದು, ನಾವು ಮಾಡೋಕ್ಕಾಗತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅದಕ್ಕೆ ಎಲ್ಲರೂ ಕೂಡ ಅದೇ ರೀತಿ ಶಾಕಾಗಿ ಕೂತಿರೋದು, ಸರ್ಪ್ರೈಸಾಗಿ ಕೂತಿರೋದು ಕಾಣಿಸ್ತಾ ಇದೆ, ಇಂಟ್ರೆಸ್ಟಿಂಗು. ಆ್ಯಂಡ್ ಇಲ್ಲಿ ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ನಮ್ಮ ಐಶು ಹಾಗಲಕಾಯಿ ತಿಂತಾ ಇದ್ದಾರೆ, ಅಂದರೆ ಅಕ್ಸೆಪ್ಟ್ ಮಾಡಿದ್ದಾರೆ. ಇನ್ನೊಂದು ಫ್ರೇಮಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ನಮ್ಮ ಗೌತಮಿಯವರು ಮೆಣಸಿಕಾಯಿ ತಿನ್ನೋದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ, ಗುಡ್. ಆ್ಯಂಡ್ ಇಲ್ಲಿ ಒಂದಿಷ್ಟು ಕನ್ವರ್ಸೇಷನ್ ಆಗ್ತಾಯಿದೆ. ಇಲ್ಲಿಂದ ಗಲಾಟೆಗಳು ಶುರು ಆಗಿದೆ. ಚೈತ್ರ ಕುಂದಾಪುರ ಮತ್ತು ಗೋಲ್ಡ್ ಸುರೇಶ್ ಮಧ್ಯೆ ಕನ್ವರ್ಸೇಷನ್ ನಡೀತಿರುವಂಥದ್ದು. ಇಲ್ಲಿಂದ ತುಂಬ ವಿಷಯಗಳಿದೆ ಆ್ಯಂಡ್ ಕೆಲವೊಂದು ಚಾಲೆಂಜ್ ಕೂಡ ಇದೆ, ಅದನ್ನು ನಿಮಗೆ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ನಮ್ಮ ಮಂಜಣ್ಣ ಕೊಟ್ಟಂಥ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿರುವಂಥದ್ದು ನಮ್ಮ ರಜತ್ ಅವರು. ಗುರು ಮೆಚ್ಚಿದೆ ಗುರು. ಆ್ಯಕ್ಚುಲಿ ಎಲ್ಲರೂ ಕೂಡ ತಲೆನ ಬೋಳ್ಸೋಕ್ಕೆ ಅಕ್ಸೆಪ್ಟ್ ಮಾಡಲ್ಲ, ತುಂಬ ಜನ ತುಂಬ ಥರ ಯೋಚನೆ ಮಾಡ್ತಾರೆ. ಬಟ್ ಇಲ್ಲಿ ಇವ್ರು ಮಾಡ್ತಿರೋ ಒಂದು ಕೆಲಸ ಏನಿದೆ ಅದು ತುಂಬ ಅವ್ರಿಗೆ ಬೆನಿಫಿಟ್ ಆಗೇ ಆಗುತ್ತೆ. ಬಿಗ್ ಬಾಸ್ ಮನೇಲಿ ಹೊರಗಡೆಯಿಂದ ಸಪೋರ್ಟ್ ಸಿಕ್ಕೇ ಸಿಗುತ್ತೆ ಅಂತ ಅನ್ಕೋತೀನಿ. ಪ್ರೀವಿಯಸ್ ಸೀಸನು ನಮ್ಮ ಇವರು ತುಕಾಲಿ ಸಂತೋಷ್ ಮತ್ತು ನಮ್ಮ ಕಾರ್ತಿಕ್ ಅವ್ರು ಮಾಡಿದರು. ಸೊ ಇವಾಗ ಇವರು ಆ ಚಾಲೆಂಜ್ ಅಕ್ಸೆಪ್ಟ್ ಮಾಡೋದು ಗೊತ್ತಾಗ್ತಿದೆ. ಆ್ಯಂಡ್ ಇಲ್ಲಿ ಈ ಪ್ರೋಮೋದಲ್ಲಿ ಕೂಡ ಇನ್ನೂ ತುಂಬ ವಿಷಯಗಳಿದೆ, ಡೀಟೇಲಾಗಿ ಮಾತಾಡ್ತಾ ಹೋಗೋಣ ಬನ್ನಿ.
ಪ್ರತಿ ವಾಹಿನಿಯು ತಮ್ಮ ಎದುರಾಳಿ ವಾಹಿನಿಗೆ ಐಶ್ವರ್ಯ ಅವರೇ 3
ಸೊ ಚಾಲೆಂಜು. ಆ್ಯಂಡ್ ಇಲ್ಲಿ ಶಿಶಿರ್ ಅವರು 3 ಇದನ್ನು ಹಾಗಲಕಾಯಿನ ತಿನ್ನೋದಕ್ಕೆ ಚಾಲೆಂಜ್ ಮಾಡ್ತಿರೋವಂಥದ್ದು ಐಶ್ವರ್ಯ ಅವ್ರಿಗೆ. ಗೈಸ್, ನೀವು ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತಿದ್ದೀರಾ? ನೀವು ಯಾವ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತೀರಿ, ಯಾವ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತಿರಲ್ಲ? ಕಮೆಂಟ್ ಸೆಕ್ಷನ್ ತಿಳಿಸಿ, ಜೆನ್ಯೂನಾಗಿ ಆನ್ಸರ್ ಮಾಡಿ, ಓಕೆನಾ? ಸೊ ಶಿಶಿರ್ ಅವ್ರು ಕೊಡ್ತಿರೋದು ಐಶುಗೆ. ಅವರಿಬ್ಬರ ಮಧ್ಯೆ ಅಷ್ಟು ಒಳ್ಳೆ ಇದಿದೆ, ಬಟ್ ಗೇಮ್ ಅಂತ ಬಂದಾಗ ಇಂಡಿವಿಜುವಲ್ ಆಗಿ ಆಡ್ತಿದ್ದಾರೆ. ಸೊ ಅದು ಖುಷಿ ಆಗ್ತದೆ.
ಹಾಗಲಕಾಯಿ ತಿನ್ಬೇಕು.
ತಿಂತಾ ಇದ್ದಾರೆ ಗುರು.
ಸವಾಲುಗಳನ್ನು ನೀಡಬೇಕು. ಗೌತಮಿ ಅವ್ರಿಗೆ 2 ಶಾರ್ಟು
ಸೊ ಇದು ರಜತ್ ಕೊಟ್ಟಿರುವಂಥ ಚಾಲೆಂಜು ಗೌತಮಿಗೆ. 2 ಶಾರ್ಟ್ ಅಂದರೆ 2 ಲೋಟ ಬರುತ್ತಲ್ಲ, ಸೊ ಅದನ್ನು ಸೊ ಗೈಸ್ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಮೆಣಸಿಕಾಯಿ ತಿಂದೇ ತಡ್ಕೊಳಕ್ಕಾಗಲ್ಲ. ಗೌತಮ್ ಅವರು 2 ಶಾರ್ಟ್, ಅದು 2 ಲೋಟ ಬರುತ್ತಲ್ಲ, ಅದರಲ್ಲಿರುವಂಥ ಮೆಣಸಿಕಾಯಿ ಮಿನಿಮಮ್ ಒಂದು 5 ಇರುತ್ತಾ, ಒಂದು 4-5 ಮೇಲೆ ಇರುತ್ತೆ. ಅಷ್ಟು ತಿಂತಿದ್ದಾರೆ ಅಂದರೆ ಅಪ್ಪ ಮೆಚ್ಚಬೇಕು ಗುರು. ನನಗೆ ಈ ಥರ ಗೇಮ್ ಆಡೋರ್ ಕಂಡ್ರೆ ಇಷ್ಟ ಆಗುತ್ತೆ. ಇವಾಗ ನೋಡಿ ಇವ್ರನ್ನ ಪ್ರೂವ್ ಮಾಡ್ಕೋತಿದಾರಲ್ಲ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಿದಾರಲ್ಲ, ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಸಖತ್ ಗುರು, ಒಳ್ಳೆ ಟಾಸ್ಕ್ಗಳು ಕೊಡ್ತಿದ್ದಾರೆ, ಒಳ್ಳೆ ರೀತಿ ಎಪಿಸೋಡ್ ಕೂಡ ಹೋಗ್ತಿದೆ, ಮಸ್ತು.
ಮೆಣಸಿನಕಾಯಿ ತಿನ್ನೋ.
ಅಂದರೆ ರಿಯಾಕ್ಷನ್ ಬಂದೇ ಬರುತ್ತೆ ಗುರು, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ, ಎಲ್ಲರೂ ಕೂಡ ಬಂದು ಇದು ಮಾಡ್ತಾಯಿದ್ದಾರೆ. ಯಪ್ಪ
ಶಿಶಿರ್ ಅವರು
ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ ಗುರು, ಸೀರಿಯಸ್ಲಿ. ಸ್ವಲ್ಪ ಶುಗರ್ ಗಿಗರ್ ತಿಂದರೆ ಆಗುತ್ತೆ ಸ್ವಲ್ಪ ಬೇಗ, ಕಣ್ಣೀರೆಲ್ಲ ಆಗ್ತಿದ್ದಾರೆ, ಆಗ್ತಿಲ್ಲ. ಆ್ಯಂಡ್ ಇಲ್ಲಿ ವಾಯ್ಸ್ ಕೇಳಿಸ್ಕೊಳ್ಳಿ.
ಪ್ಲಾಂಕ್ ಮಾಡಬೇಕು ರಜತ್
ಸೊ ಇದು ರಜತ್ ಅವ್ರನ್ನ ಕುಣಿಸ್ಕೊಂಡು ಬ್ಲ್ಯಾಂಕ್ ಏನೋ ಪ್ಲ್ಯಾಂಕ್ ಮಾಡಬೇಕು ಅಂತ ಇವ್ರಿಗೆ ಶಿಶಿರ್ ಅವ್ರಿಗೆ ಒಂದು ಚಾಲೆಂಜ್ನ ಕೊಡ್ತಿರೋಂಥದ್ದು ನಮ್ಮ ತ್ರಿವಿಕ್ರಮ್ ಅವರು.
ಅವ್ರನ್ನ ಬೆನ್ಮೇಲೆ ನಿಲ್ಸಿ.
ಮೇಲೆ ನಿಲ್ಸ್ಕೊಂಡು ಅನ್ಸುತ್ತೆ ಅಲ್ಲ, ಓಕೆ. ಸೊ ಇಲ್ಲಿ ಚೈತ್ರ ಕುಂದಾಪುರ ಹೇಳ್ತಿರುವಂಥದ್ದು ಅವ್ರಿಗೆ ಡಿಸ್ಲೋಕೇಟ್ ಆಗಿದೆ, ಆಗಲ್ಲ ಅಂತ, ಓಕೆನಾ. ಬಟ್ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದೇನೆಂದರೆ, ಅಲ್ಲಿ ಏನು ಮೆಟೀರಿಯಲ್ ಕೊಟ್ಟಿದ್ದಾರೆ, ಏನೇನು ಇದು ಕೊಟ್ಟಿದ್ದಾರೆ ಅವುಗಳಷ್ಟೇ ಎಲ್ಲ ಚಾಲೆಂಜು, ಬೇರೆ ಚಾಲೆಂಜ್ ಕೂಡ ಇರುತ್ತೆ. ಆ್ಯಂಡ್ ಅದನ್ನು ಅಕ್ಸೆಪ್ಟ್ ಮಾಡ್ತಾರಾ ರಿಜೆಕ್ಟ್ ಮಾಡ್ತಾರಾ ಅಂತ ಕಾದು ನೋಡಬೇಕು. ಇಲ್ಲಿ ಕೊಟ್ಟಿರುವಂಥ ಒಂದು ಚಾಲೆಂಜ್ ಏನಿದೆ ಶಿಶಿರ್ ಅವ್ರಿಗೆ, ಅದನ್ನು ರಿಜೆಕ್ಟ್ ಮಾಡೋ ರೀತಿ ಕಾಣಿಸ್ತಿದೆ, ಯಾಕಂದರೆ ಅವ್ರಿಗೆ ಡಿಸ್ಲೋಕೇಟ್ ಆಗಿದೆ ಅಂದ್ಬಿಟ್ಟು. ಅದಕ್ಕೇ ಒಂದಿಷ್ಟು ಕನ್ವರ್ಸೇಷನ್ ಆಗ್ತಿದೆ ಚೈತ್ರ ಕುಂದಾಪುರ ಅವ್ರ ಕಡೆಯಿಂದ.
ಆಗಿದೆ.
ಸೊ ಇಲ್ಲಿ ನಾವು ಮಾಡಿ ತೋರಿಸ್ತೀವಿ ಅಂತ ಹೇಳ್ತಿದ್ದಾರೆ ಅಂದರೆ ಒಂದು ವಿಷಯ ಕ್ಲಿಯರ್ ಆಗ್ತಿದೆ. ಸೊ ಇಲ್ಲಿ ನಾವು ಅಲ್ಲಿರುವಂಥ ಏನಿದೆ ಅದನ್ನು ಬಿಟ್ಟು ಕೂಡ ತುಂಬ ಚಾಲೆಂಜ್ಗಳಿದೆ. ಬಟ್ ಆ ಚಾಲೆಂಜನ್ನು ಒಬ್ಬರು ಕೊಡಬೇಕು ಅಂದರೆ ಫಸ್ಟು ಅದನ್ನು ಮಾಡೋಕ್ಕೆ ರೆಡಿ ಇರಬೇಕು, ಅದೇ ಕ್ಲಿಯರಾಗಿ ಗೊತ್ತಾಗ್ತಿರೋಂಥದ್ದು. ಸೊ ಇವಾಗ ನಾನು ಏನಾದ್ರು ಒಂದು 100 ಮೆಣಸಿಕಾಯಿ ತಿಂತೀನಿ ಅಂತ ತಿನ್ನಿ ಅಂತ ಒಂದು ಚಾಲೆಂಜ್ ಕೊಡ್ತೀನಿ ಅಂದರೆ ಫಸ್ಟ್ ನಾನು 100 ಮೆಣಸಿಕಾಯಿ ತಿನ್ನೋಕೆ ನಾನು ರೆಡಿ ಇರಬೇಕಾಗತ್ತೆ. ಸೊ ಇವಾಗ ಏನು ಶಿಶಿರ್ ಅವ್ರಿಗೆ ಒಂದು ಚಾಲೆಂಜ್ ಕೊಟ್ಟಿದ್ದಾರೆ, ಅದನ್ನು ಮಾಡೋಕ್ಕೆ ನಾನು ರೆಡಿ ಅಂತ ತ್ರಿವಿಕ್ರಮ್ ಹೇಳ್ತಿದ್ದಾರೆ. ಇಲ್ಲಿ ಕ್ಲಿಯರಾಗಿ ತ್ರಿವಿಕ್ರಮ್ ಅವ್ರು ಏನು ಚಾಲೆಂಜ್ ಕೊಡ್ತಿದ್ದಾರೆ ಅದು ತಕ್ಕಂತೆ ನಾನು ಮಾಡ್ತೀನಿ ಅಂತ ಹೇಳೋದ್ರಿಂದ ಅವರ ಪಾಯಿಂಟ್ ರೈಟ್ ಆಗುತ್ತೆ. ಅವರ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಬೇಕಲ್ಲ ರಿಜೆಕ್ಟ್ ಮಾಡಬೇಕು. ಅದನ್ನು ಬಿಟ್ಟು ಎಕ್ಸ್ಟ್ರಾ ಮಾತಾಡ್ತಿದ್ದಾರೆ ಅಂದರೆ ಅದು ಸರಿ ಬರಲ್ಲ. ಯಾಕಂದರೆ ಇಲ್ಲಿರುವಂಥದ್ದು ತುಂಬ ಕ್ಲಿಯರಾಗಿ ಗೇಮ್ ಏನಪ್ಪ ಅಂದರೆ ಎಸ್ ಆರ್ ನೋ ಅಷ್ಟೇ. ಸೊ ಅಲ್ಲಿ ವಾದ ಮಾಡಿಕೊಂಡು ನನಗೆ ಅದಾಗಿದೆ ಇದಾಗಿದೆ ಅನ್ನೋದಾದರೆ ನೀವು ಚಾಲೆಂಜ್ ಅಕ್ಸೆಪ್ಟ್ ಮಾಡಲ್ಲ, ಮುಗಿದ್ರೆ ಮುಗ್ದೋಗುತ್ತೆ. ನೀವು ಅದನ್ನು ಬೇರೆ ಚಾಲೆಂಜ್ ಕೊಡಿ ಆಗಿ ಅಂತಂದರೆ ವರ್ಕೌಟ್ ಆಗಲ್ಲ. ಗೇಮ್ ಅಂತ ಬಂದಾಗ ಇದು ಸರಿ ಇಲ್ಲ ಅಂತ ಅನಿಸುತ್ತೆ.
ಮುಚ್ಕೊಂಡು ಕುತ್ಕೋಬೇಕು.
ಗುರು ಮುಚ್ಕೊಂಡು ಕೂತ್ಕೋಬೇಕು ಅಂತ ತ್ರಿವಿಕ್ರಮ್ಗೆ ಹೇಳ್ದಂಗೆ ಕಾಣಿಸ್ತಿಲ್ಲ. ಬಟ್ ಸೇಮ್ ಮೂಮೆಂಟ್ನ ಹಾಕಿದ್ರೆ ನಿಮಗೆ ಎಡಿಟ್ ಮಾಡೋ ಥರ ಗೊತ್ತಲ್ಲ. ಸೊ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಹೇಳಿದರೆ ಇದು ದೊಡ್ಡದಾಗಿ ಆಗುತ್ತೆ ಅನ್ಕೋತೀನಿ, ಅಥವಾ ಬೇರೆ ವಿಷಯದಲ್ಲಿ ಏನಾರು ಹೇಳಿದ್ದಾರೆ ಏನು ಕತೆ ಕಾದು ನೋಡಬೇಕು. ಬಟ್ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೂ ಮತ್ತು ಚೈತ್ರ ಕುಂದಾಪುರ ಅವ್ರಿಗೂ ಒಂದಿಷ್ಟು ವಿಷಯಗಳಾಗ್ತಿರುವಂಥದ್ದು.
ಬಾ.
ಇಲ್ಲಿ ಟ್ರಿಮ್ಮರ್
ಸೊ ಏನು ಗುರು ಇದು ರಿಯಾಕ್ಷನ್ಗಳು? ಚೈತ್ರ ಕುಂದಾಪುರ ಮಾತು ಅಂತ ಬಂದರೆ ತಡೆಯೋಕ್ಕಾಗಲ್ಲ ಗುರು. ಇನ್ಫ್ಯಾಕ್ಟ್ ಅವ್ರು ಫೇಮಸ್ ಆಗಿರೋದೇ ಅದಕ್ಕೆ. ಜೊತೆಗೆ ಅವರ ಒಂದು ಅಸ್ತ್ರ ಅಂದರೆ ಮೇನ್ ಅಸ್ತ್ರ ಅದೇನೇ ಮಾತು, ಅದನ್ನು ಬಿಟ್ಟು ಬೇರೆ ವಿಷಯದ ಕಡಿಮೆನೇ ಇರುವಂಥದ್ದು. ಸೊ ಹೀಗಾಗಿ ಅದರಲ್ಲಿ ಏನು ಮಾಡೋಕ್ಕಾಗುತ್ತೆ ಅದನ್ನು ಮಾಡ್ತಾರೆ. ಸೊ ಅದು ಒಳ್ಳೇದೇ. ಬಟ್ ಏನಂದರೆ ಸಮ್ಟೈಮ್ಸ್ ಇರಿಟೇಟಿಂಗ್ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ. ಅದು ಕೂಡ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಏನೇ ಜಗಳ ಮಾಡಿದ್ರು ವರ್ತಿರುತ್ತೆ. ನೋಡೋಣ ವ್ಯಾಲಿಡ್ ಪಾಯಿಂಟ್ಗಳಿದೆ ಏನು ಕತೆ ಅಂತ. ಹೋಗು ಬಾ ನೀನು ಅದು ಇದು ಅಂತ ಅಂದಿರೋದಕ್ಕೆ ಇಲ್ಲಿ ತ್ರಿವಿಕ್ರಮ್ ಅವ್ರ ಕಡೆಯಿಂದ ರಿಯಾಕ್ಷನ್ ಬರ್ತಿರುವಂಥದ್ದು. ಮುಚ್ಕೊಂಡಿರುವಂಥ ಇದನ್ನಂತ ಏನಿದೆಯಲ್ಲ ಅದಕ್ಕೆಲ್ಲ ಇಲ್ಲ ಅಂತ ಅನ್ಕೋತೀನಿ. ಸೊ ಕಾದು ನೋಡಬೇಕು. ಆ್ಯಂಡ್ ತ್ರಿವಿಕ್ರಮ್ ಅವರು ಕೂಡ ತಮ್ಮ ಗೇಮ್ನ ಬದಲಾಯಿಸ್ತಿದ್ದಾರೆ. ಆ್ಯಂಡ್ ಇನ್ನು ಮುಂದೆ ಇವ್ರ ಕಡೆಯಿಂದ ರಗಡ್ ಗೇಮ್ ಪ್ಲೇನ ನೋಡ್ಬೋದು ಅಂತ ಅನ್ಸುತ್ತೆ. ನೋಡೋಣ. ಬಟ್ ಏನಪ್ಪ ಅಂದರೆ ಏನಾರು ಆಟ ಆಡ್ಕೊಳ್ಳಿ, ಕರೆಕ್ಟಾಗಿ ಆಟ ಆಡಿ ಅಷ್ಟೇ.
ಇದೆ. ರಜತ್ ಅವ್ರು ತಲೆ ಬೋಳ್ಸ್ಕೋಬೇಕು ಅಂತ ಅವ್ರಿಗೆ ಸವಾಲ್ ಕೊಡ್ತೀನಿ.
ಸೊ ಇಲ್ಲಿ ನಮ್ಮ ಮಂಜಣ್ಣ ಚಾಲೆಂಜ್ ಕೊಡ್ತಿರೋದು ರಜತ್ ಅವ್ರಿಗೆ ತಲೆ ಬೋಳ್ಸ್ಕೊಳ್ಳೋದಕ್ಕೆ. ಗುರು ಸಿಕ್ಕಾಪಟ್ಟೆ ಕಷ್ಟ ಈ ಚಾಲೆಂಜೆಲ್ಲ. ಬಟ್ ಈ ಚಾಲೆಂಜ್ನ ಶಿಷ್ಯರವ್ರು ಕೊಟ್ಟಿದ್ರೆ ಒಂದು ಮ್ಯಾಟ್ರ್ ಆಗ್ತಿತ್ತು. ಮೇ ಬಿ ಆ್ಯಕ್ಟರ್ ಆಗಿರೋದ್ರಿಂದ ಅದನ್ನು ಹಿಂದೆ ಮುಂದೆ ನೋಡ್ತಿದ್ರೇನೋ ಅಥವಾ ಚಾಲೆಂಜ್ ಅಕ್ಸೆಪ್ಟ್ ಮಾಡೋರು. ಆ್ಯಂಡ್ ಇವರು ಕೂಡ ನಮ್ಮ ರಜತ್ ಕೂಡ ಏನು ಕಡಿಮೆ ಇಲ್ಲ ಗುರು, ಮುಂದೆ ತುಂಬ ಪ್ರಾಜೆಕ್ಟ್ಗಳು ಕೂಡ ಬಂದೇ ಬರುತ್ತೆ, ಅದನ್ನೆಲ್ಲ ತಲೆ ಇಟ್ಕೊಳ್ಳೋದಂತೆ. ಇವಾಗ ನಮ್ಮ ಟೀಮ್ಗೆ ಪಾಯಿಂಟ್ಗಳು ಬೇಕು ಅಂದ್ಬಿಟ್ಟು ತಲೆ ಬೋಳ್ಸ್ಕೊಳ್ಳುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅಕ್ಸೆಪ್ಟ್ ಮಾಡಿರೋ ಚಾಲೆಂಜ್ನ ಸೂಪರ್ ಅಂತಲೇ ಹೇಳ್ಬೋದು. ಮಂಜಣ್ಣ ಕೊಟ್ಟಂಥ ಚಾಲೆಂಜ್ ಇದು, ಮಂಜಣ್ಣ ಕೊಟ್ಟಿರುವಂಥ ಚಾಲೆಂಜ್, ಓಕೆನಾ?
ರಾತ್ರಿ 9.
ಸಖತ್ತಾಗಿದೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿ ತುಂಬ ಜನ ದೊಡ್ಡವ್ರು ಆಗ್ತಿದ್ದಾರೆ. ಆ ಚಾಲೆಂಜ್ನ ಅಕ್ಸೆಪ್ಟ್ ಮಾಡೋಕ್ಕಾಗ್ದಂತೆ ಸುಮ್ಮನೆ ವಾದ ಮಾಡಿ ಕೆಲವೊಬ್ರು ಚೀಪ್ ಆಗ್ತಿದ್ದಾರೆ ಅಂತ. ಚೀಪ್ ಅಂತ ಹೇಳಿದ್ರೆ ಸರಿ ಬರಲ್ಲ, ಬಟ್ ಬೆಟರ್ ಆಗಿಲ್ಲ ಅಂತ ಅನ್ಸುತ್ತೆ ಗೇಮ್ ಅಂತ ಬಂದಾಗ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡು ತುಂಬ ವಿಷಯಗಳಿದೆ. ಜೊತೆಗೆ ಈ ವಿಷಯಗಳನ್ನ ಬಿಟ್ಟು ಕೂಡ ತುಂಬ ಚಾಲೆಂಜ್ಗಳನ್ನ ಕೊಡ್ತಾರೆ. ಆ ಚಾಲೆಂಜ್ಗಳನ್ನ ಅಲ್ಲಿರುವಂಥ ಸ್ಪರ್ಧಿಗಳು ಯಾವ್ಯಾವ ಥರ ಆಟ ಆಡ್ಕೊಂಡು ಹೋಗ್ತಾರೆ ಏನು ಕತೆ ಅಂತ ಕಾದು ನೋಡೋಣ ಗೈಸ್. ನೀವು ಯಾವ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತೀರಿ, ಯಾವ ಚಾಲೆಂಜ್ನ ರಿಜೆಕ್ಟ್ ಮಾಡ್ತೀರಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಇವಾಗ ವೋಟಿಂಗ್ ಕೂಡ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಅನಿಸುತ್ತೆ ಗೈಸ್? ಯಾವ ಟೀಮ್ಗೆ ಯಾವ ಟಿವಿಗೋಸ್ಕರ ನೀವು ವೋಟ್ ಮಾಡ್ತಿದ್ದೀರಾ, DDನ ಅಥವಾ MM ಟಿವಿನ? ಕಮೆಂಟ್ ಸೆಕ್ಷನ್ ತಿಳಿಸಿ. ಎಪಿಸೋಡ್ ರಿವ್ಯೂ ಬರುತ್ತೆ, ಮಾತಾಡೋಣ ಡೀಟೇಲ್ ಆಗಿ. ಸಿಗೋಣ ಮತ್ತೆ. Thank you guys, love you guys, bye.